ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಅಂದ್ರೇನೆ ಒಂದು ವಿಶೇಷ. ನಮ್ಮ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ. ಊಟ ಅಂದರೆ ಹೀಗೆ ಇರಬೇಕು, ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಗೆ ಚೆನ್ನಾಗಿ ತಿಳಿದಿದೆ. ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ. ಈ ಮಾತು 100ಕ್ಕೆ 100ರಷ್ಟು ಸತ್ಯ. ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ. ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು. ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಯ ಧ್ಯೇಯ. ಅವರ ಊಟ ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ. ಖಾನಾವಳಿ ಆರೋಗ್ಯಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ಶನಿವಾರ, ನಿಮ್ಗೆಲ್ರಿಗೂ ಗೊತ್ತಿದೆ ಇವತ್ತು ನಾನೇ ಅಡಿಗೆ ಮಾಡ್ತಾ ಇದ್ದೀನಿ. ನಾನು ಯೋಚನೆ ಮಾಡಿದೆ ಇವತ್ತೊಂದು ಏನಾದರೂ ಸ್ಪೆಷಲ್ ಆಗಿರುವ, ನಮ್ಮ ಕರ್ನಾಟಕದಲ್ಲಿ ಸುಪ್ರಸಿದ್ಧ ಅಂತಲೇ ಹೇಳ್ಬೋದು, ತುಂಬ ಫೇಮಸ್ ಆಗಿರುವ ಒಂದು ಕರಿದ ತಿಂಡಿ ಮಾಡೋಣ ಅಂತ ಯೋಚನೆ ಮಾಡಿದೆ. ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದನ್ನು ಈ ಬೆಂಗಳೂರು, ಮಂಡ್ಯ, ಮೈಸೂರು ಕಡೆ ಇದು ತುಂಬ ಫೇಮಸ್ಸು. ಅದು ಯಾವುದು ಅಂತ ಹೇಳಿದ್ರೆ ಮದ್ದೂರು ವಡೆ ಅಂತ. ಮದ್ದೂರು ವಡೆ ಅಂದ ತಕ್ಷಣ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಅದಕ್ಕೆ ಒಂದು ಒಳ್ಳೆ ರುಚಿ ಇದೆ. ನಾನು ಒಂದು ಕಡೆ ಅದನ್ನು ತಿಂದು ನೋಡಿದೆ, ತುಂಬ ಟೇಸ್ಟ್ ಅನ್ನಿಸ್ತು. ಅದಂತೂ ಕಾಯಿ ಚಟ್ನಿ ಜೊತೆ ಅದು ತಿಂದ್ಬಿಟ್ರೆ ಇನ್ನೇನು ತಿನ್ನೋದೇ ಬೇಡ, ಅಷ್ಟು ಟೇಸ್ಟ್ ಇರುತ್ತೆ. ಅದೇನೋ ತುಂಬ ಕಷ್ಟ ಇರ್ಬೋದು ಅಂತ ಯೋಚನೆ ಮಾಡಿದೆ, ಆದರೆ ನೋಡಿದ್ರೆ ತುಂಬ ಸಿಂಪಲ್ ಆಗಿದೆ. ಆದ್ದರಿಂದ ನಮ್ಮ ಕರ್ನಾಟಕದ ಸುಪ್ರಸಿದ್ಧ ಒಂದು ಕರಿದ ಖಾದ್ಯ ಮದ್ದೂರು ವಡೆನ ಇವತ್ತು ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಮದ್ದೂರು ವಡೆಗೆ ಬೇಕಾದ ಸಾಮಗ್ರಿಗಳು: ಅಕ್ಕಿ ಹಿಟ್ಟು, ಬಾಂಬೆ ರವೆ, ಮೈದಾ, ಈರುಳ್ಳಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಅಚ್ಕಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಮಾತ್ರ ಮದ್ದೂರು ವಡೆಗೆ ಬೇಕಾಗಿರುವಂಥದ್ದು. ಮನೆಯಲ್ಲಿ ಇರುವಂತಹ ಸಾಮಗ್ರಿಗಳೇ, ಏನೂ ಕಷ್ಟ ಇಲ್ಲ, ತುಂಬ ಸಿಂಪಲ್ ಆಗೇ ಮಾಡ್ಬೋದು. ಆದರೆ ಇದಕ್ಕೊಂದು ಪ್ರಮಾಣ ಇದೆ, ಯಾವ ಹಿಟ್ಟು ಯಾವ ಪ್ರಮಾಣದಲ್ಲಿ ತಗೊಳ್ಬೇಕು ಅಂತ. ಅದೇ ಥರ ಮಾಡಿದರೆ ಮಾತ್ರ ನಿಮಗೆ ಹೋಟ್ಲಲ್ಲಿ ಸಿಗುವಂಥ ಒಂದು ಕ್ರಿಸ್ಪಿ ಮದ್ದೂರು ವಡೆ ಮಾಡ್ಬೋದು, ಮನೆಯಲ್ಲೇ ಮಾಡ್ಬೋದು, ತುಂಬ ಸಿಂಪಲ್ ಆಗಿ ಕಡಿಮೆ ಅವಧಿಯಲ್ಲೇ ಮಾಡ್ಬೋದು. ಅದೇನಂತ ಹೇಳಿದ್ರೆ, ಇದಿವಾಗ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಾನು ಒಂದು ಬೌಲ್ ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಒಂದು ಬೌಲ್ ನಾನು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಅರ್ಧ ಬೌಲ್ ರವೆ ತಗೋಬೇಕು. ನೀವು ಈ ರವೆ ತಗೊಂಡ್ರೆ ಬೆಟರು, ಇಲ್ಲದೇ ಇದ್ರೆ ಚಿರೋಟಿ ರವೆನೂ ಉಪಯೋಗಿಸ್ಬೋದು. ಆದರೆ ಈ ನಾವೇನು ಉಪ್ಪಿಟ್ಟು ಮಾಡ್ತೀವಿ, ಬಾಂಬೆ ರವೆ ತಗೊಂಡ್ರೆ ಇನ್ನೂ ಒಂಥರ ಗರಿ ಗರಿಯಾಗಿ ಹೋಟ್ಲು ಸ್ಟೈಲ್ ಮದ್ದೂರು ವಡೆ ಮಾಡ್ಬೋದು. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧದಷ್ಟು ರವೆ, ಇದಿಷ್ಟು ತಗೊಳ್ಳೋಣ. ಮತ್ತು ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕಬೇಕು. 2 ಸ್ಪೂನ್ ಮಾತ್ರ ಸಾಕು. ಆದರೆ ಇದನ್ನು ನಾವು ಡೈರೆಕ್ಟಾಗಿ ಹಾಕೋಗಿಲ್ಲ. ಅದನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ.
ಸ್ಟವ್ ಹಚ್ಚಿದ್ದೀನಿ. ಇದ್ರ ಮೇಲೆ ಒಂದು ಚಿಕ್ಕ ಪ್ಯಾನ್ ತಗೊಳ್ಳೋಣ. ಚಿಕ್ಕ ಪ್ಯಾನ್ ತಗೊಂಡು ನಾನು ಅವಾಗ ಹೇಳ್ದಾಗೆ ಒಂದು 2 ಸ್ಪೂನಷ್ಟು ಮೈದಾ ಸಾಕು. 1 2 ಸ್ಪೂನ್, 2 ಸ್ಪೂನಷ್ಟು ಮೈದಾ ತಗೊಂಡಿದ್ದೀನಿ. ಅದನ್ನು ನಮಗೆ ಏನದು ಗರಿಗರಿಯಾದ ಕ್ರಿಸ್ಪಿ ಮತ್ತು ಸ್ವಲ್ಪ ಪರಿಮಳ ಇರಬೇಕು, ಆದ್ದರಿಂದ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಹಸಿ ಹಿಟ್ಟು ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಅಂಟಂಟು ಬಂದ್ಬಿಡುತ್ತೆ. ಮೈದಾ ಸ್ವಲ್ಪ ಅಂಟು ಜಾಸ್ತಿ ಇರುತ್ತಲ್ವ, ಆದ್ದರಿಂದ ಅದನ್ನು ಸ್ವಲ್ಪ ಬೆಚ್ಚ ಮಾಡ್ಕೋಬೇಕು, ಅಂದರೆ ಬಿಸಿ ಮಾಡ್ಕೋಬೇಕು ಅಷ್ಟೇ. ಈ ಥರ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ಅದು ಈ ಥರ ನೀವು ಏನದು ಮುಟ್ಟು ನೋಡಿದ್ರೂ ಸಾಕಾಗತ್ತೆ, ಏನು ತುಂಬ ಬಿಸಿಯಾಗಿರ ಬೇಡ, ಅಷ್ಟು ತುಂಬ ಬಿಸಿ ಆಗೋದು ಹುರಿಯೋದೆಲ್ಲ ಬೇಡ ಆಗತ್ತೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ಸೊ 2 ಸ್ಪೂನಿನಷ್ಟು ನಾನು 1 ಬೌಲು ಅಕ್ಕಿ ಹಿಟ್ಟಿಗೆ ಅರ್ಧ ಬೌಲು ರವೆ, 2 ಸ್ಪೂನಿನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದರಲ್ಲೇ ಇದೊಂದು ಸೀಕ್ರೆಟ್ ಏನದು ರೆಸಿಪಿ ಅಂತ, ಈ ಪ್ರಮಾಣನ ನಾವು ಮರಿಬಾರ್ದು. ಸಾಕು, ಇಷ್ಟೇ ನೋಡಿ. ಸ್ವಲ್ಪ ನನ್ನ ಕೈಯಲ್ಲೇ ಮುಟ್ಬೋದು, ಬೆಚ್ಚಗಾಗಿದೆ. ಇದಿಷ್ಟು ಹುರಿದಿರುವಂತಹ ಮೈದಾ ಹಿಟ್ಟನ್ನು 2 ಸ್ಪೂನಷ್ಟು ಮೈದಾ ಹಿಟ್ಟು ಅದನ್ನು ಇದಕ್ಕೆ ಹಾಕ್ಬಿಡೋದು, ಸಾಕು. ಆಮೇಲೆ ಇದಕ್ಕೆ 1 ಬೌಲಿನಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ 1 ಬೌಲಷ್ಟು ಹಾಕೋಣ. ಈರುಳ್ಳಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. 1 ಬೌಲ್ನಷ್ಟು. ಮತ್ತು ಕರಿಬೇವು ಹಾಕಲೇಬೇಕು. ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂಥ ಒಂದು ಚಿಕ್ಕ ಕಪ್ಪಲ್ಲಿ ಒಂದು 3/4 ಕಪ್ಪಿನಷ್ಟು ಕರಿಬೇವು ಹಾಕ್ಬಿಡೋಣ. ಓಕೆ, ಮತ್ತು ನಿಮಗೆ ರುಚಿಗೆ ತಕ್ಕಷ್ಟು, ತುಂಬ ಖಾರ ಖಾರ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಸಿಮೆಣಸು ಹಾಕೋಬೋದು. ನಾನು ಒಂದು ಸಣ್ಣ ಸಣ್ಣಂಗೆ ಈ ಥರನೇ ಕಟ್ ಮಾಡ್ಕೋಬೇಕು. 1 ಸ್ಪೂನು, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ತುಂಬ ಖಾರ ಬೇಡ ಅಂತ ನಾನು 2 ಸ್ಪೂನ್ನಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವಂತಹ ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಓಕೆ, ಆಮೇಲೆ ಅಚ್ಚ ಖಾರದ ಪುಡಿ, ಇದು ಕೂಡ ನಿಮ್ಮ ರುಚಿಗೆ ತಕ್ಕಂತೆ. ನಾನೊಂದು 1 ಸ್ಪೂನಷ್ಟು, 1.5 ಸ್ಪೂನ್ ಹಾಕ್ತಾಯಿದ್ದೀನಿ, ಜಾಸ್ತಿ ಬೇಡ. ಇದನ್ನು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು, ನಾವೆಷ್ಟು ಹಿಟ್ಟು ತಗೊಂಡಿದ್ದೀವಿ ಅಂತ ನೋಡಿಕೊಂಡು ಆ ಪ್ರಮಾಣದಲ್ಲೇ ಸ್ವಲ್ಪ ಸಾಕಾಗತ್ತೆ ಹಾಕ್ಕೊಂಡೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟೇನು ಉಪ್ಪು ಹಾಕಿದ್ದೀನಿ, ಈ ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ದೀನಿ, ಹುರಿದಿರುವಂಥ ಮೈದಾ ಹಿಟ್ಟು ಹಾಕಿದ್ದೀನಿ, ಇದು ರವೆ, ಅಕ್ಕಿ ಹಿಟ್ಟು ಎಲ್ಲ ಸೇರಿ ಈ ಥರ ಮಿಕ್ಸ್ ಮಾಡ್ಕೋಬೇಕು.
ಈ ಮದ್ದೂರು ವಡೆ ಈಗ ನಿಮ್ಗೆಲ್ಲರಿಗೂ ಗೊತ್ತು, ಮಂಡ್ಯ ಜಿಲ್ಲೆಯಲ್ಲಿ ಮದ್ದೂರು ಸ್ಥಳ ಇದೆ, ಮದ್ದೂರು ತಾಲೂಕಿದೆ. ಮೂಲತಃ ಅಲ್ಲಿ ಶುರು ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ಮೇ ಬಿ ಅಲ್ಲಿಂದ ಮದ್ದೂರು ವಡೆ ಅಲ್ಲಿ ಯಾರೋ ಒಂದು ಆವಿಷ್ಕಾರ ಮಾಡಿದ್ದಾರೆ, ಅದು ಎಲ್ರಿಗೂ ಇಷ್ಟ ಆಗಿದೆ, ಅಲ್ಲಿಂದ ಆ ಹೆಸರು ಬಂದಿದೆ ಮದ್ದೂರು ವಡೆ ಅಂತ. ಈಗ ಇಲ್ಲಿ ಬೆಂಗಳೂರು, ಮೈಸೂರಲ್ಲೆಲ್ಲ ತುಂಬ ಫೇಮಸ್. ಈ ಕಡೆ ಎಲ್ಲ ಹೋಟ್ಲಲ್ಲೂ ಮದ್ದೂರು ವಡೆ ಸ್ಪೆಷಲ್ ಸಿಗುತ್ತೆ ಅಂತ ಬೋರ್ಡೆ ಹಾಕಿರ್ತಾರೆ. ಆದರೆ ಹೋಟ್ಲಲ್ಲಿ ತಿನ್ನೋದಕ್ಕೆ ಕೆಲವ್ರಿಗೆ ಇಷ್ಟ ಆಗಲ್ಲ, ಹೇಗೆ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಆದ್ದರಿಂದ ಇದನ್ನು ಮನೆಯಲ್ಲೇ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಏನು ಕಷ್ಟನೂ ಇಲ್ಲ. ಯಾಕಂದರೆ ಹಿಟ್ಟುಗಳು ನೀವು ನೋಡ್ತಾ ಇದ್ದೀರಾ, ಮನೇಲಿರುವಂಥ ಹಿಟ್ಟೆ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಓಕೆ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ಇದಕ್ಕೆ ಎಣ್ಣೆನ ಬಿಸಿ ಮಾಡಿ ಹಾಕಬೇಕು. ನಿಮಗೆ ಈಗ ಮನೆಯಲ್ಲೇ ನಾವು ಒಂದೊಂದು ಸತಿ ಏನು ಮಾಡ್ತೀವಿ, ಏನಾದ್ರು ಬೋಂಡ ಮಾಡ್ತೀವಿ, ಆ ಕ್ರಿಸ್ಪಿನೆಸ್ ಬರಲ್ಲ. ಅಯ್ಯೋ ಹೋಟ್ಲಲ್ಲಿ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ, ಅದು ಹೇಗೆ ಅಂದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಯಾವುದೇ ಒಂದು ಪಕೋಡ ಇರ್ಬೋದು, ಕರಿದ ತಿಂಡಿ ಇರ್ಬೋದು, ಹಿಟ್ಟು ಕಲಸುವಾಗ ಬಿಸಿ ಮಾಡಿದ ಎಣ್ಣೆನ ಹಾಕ್ತಾರೆ. ಆದ್ದರಿಂದ ಅದು ಗರಿ ಗರಿ ಆಗುತ್ತೆ. ಸೊ ಆದ್ದರಿಂದ ನಾನು ಒಂದು ಸೌಟ್ ತೊಗೊಂಡಿದ್ದೀನಿ, ಸೌಟ್ ಇಟ್ಕೊಳ್ಳೋಣ. ಇದಕ್ಕೆ ಒಂದು ಸೌಟಿನಷ್ಟು ಬಿಸಿ ಮಾಡಿದ ಎಣ್ಣೆನ ಹಿಟ್ಟು ಕಲಸುವಾಗ ಹಾಕಬೇಕು, ಆಗನೇ ಆ ಕ್ರಿಸ್ಪಿನೆಸ್ ಬರುವಂಥದ್ದು. ಒಂದು ಸೌಟಷ್ಟು ತಗೊಂಡೆ. ಓಕೆ, ಈಗ ನೀವು ಟ್ರೈನಲ್ಲೆಲ್ಲ ಪ್ರಯಾಣ ಮಾಡಿದರೆ ಗೊತ್ತಾಗುತ್ತೆ, ಮದ್ದೂರೊಡೆ ಮದ್ದೂರೊಡೆ ಅಂತ ಮಾರ್ಕೊಂಡು ಬರ್ತಾ ಇರ್ತಾರೆ, ಒಳ್ಳೆ ಪರಿಮಳ ಬರ್ತಾ ಇರುತ್ತೆ. ಆದರೆ ನನಗೆ ಅಲ್ಲೆಲ್ಲ ತಗೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿಕೆ, ಅಯ್ಯೋ ಹೇಗೆ ಮಾಡಿರ್ತಾರೋ. ಹಾಗಾಗಿ ಯೋಚನೆ ಮಾಡಿದೆ, ಯಾಕೆ ನಮ್ಮ ಮನೆಯಲ್ಲೇ ಮಾಡಿ ಚೆನ್ನಾಗಿರುವ ಮದ್ದೂರೊಡೆನ ನಾವು ಸೇವಿಸ್ಬೋದು, ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳಿಗೂ ಕೊಡ್ಬೋದು ಅಂತ. ಸೊ ಪರಿಮಳ ಚೆನ್ನಾಗಿದ್ರು ತಗೊಂಡಿಲ್ಲ, ಮನೇಲಿ ಮಾಡಿ ನೋಡಿದೆ, ತುಂಬ ರುಚಿಯಾಗಿತ್ತು. ನೋಡಿ, ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಈ ಬಿಸಿಯಾದ ಎಣ್ಣೆನ ನಾನು ಈ ಹಿಟ್ಟು ಏನು ಹಿಟ್ಟಿನ ಮಿಶ್ರಣ ಇದೆ, ಈರುಳ್ಳಿ ಎಲ್ಲ ಹಾಕಿದ್ದೀನಲ್ಲ, ಇದಕ್ಕೆ ಹಾಕಬೇಕು. ಬಿಸಿಯಾದ ಎಣ್ಣೆನ ಹಾಕ್ಬಿಟ್ಟು ಕಲಿಸ್ಬೇಕು. ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ತಣ್ಣಗಾಗಬೇಕು. ಈಗ ನಾನು ಹೇಳಿದಾಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಬಿಸಿಯಾದ ಎಣ್ಣೆ. ಸ್ವಲ್ಪ ಒಂದು ಸತಿ ನೀವು ಒಂದು ಸ್ಪೂನಲ್ಲಿ ಕಲಿಸ್ಕೊಳ್ಳೋಣ, ಆಮೇಲೆ ಕೈಯಲ್ಲಿ ಕಲಿಸ್ಬೇಕು, ಯಾಕಂದರೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಓಕೆ, ಆಮೇಲೆ ಇದು ಇನ್ನೊಂದು, ಈ ಈರುಳ್ಳಿ ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಹಾಕಬೇಕು, ಯಾಕಂದರೆ ನೀರೇನಾದರೂ ಜಾಸ್ತಿ ಆಯಿತು ಅಂದರೆ ಅದು ಮತ್ತೆ ಹಿಟ್ಟು ಆ್ಯಡ್ ಮಾಡ್ಕೋಬೇಕು, ಆ ರುಚಿ ಕೆಟ್ಟೋಗ್ಬಿಡುತ್ತೆ. ನೋಡಿ, ಈ ಥರ ನೋಡ್ಕೊಳ್ಳೋಣ, ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಹೀಗೆ ಮಿಕ್ಸ್ ಮಾಡಿ ಸ್ವಲ್ಪ ಈರುಳ್ಳಿದು ನೀರು ಬಿಡ್ತಾ ಇರುತ್ತೆ, ನೋಡ್ಕೊಂಡು ನೋಡಿಕೊಂಡು ನೀರು ಹಾಕಬೇಕು. ನೋಡಿ, ಸ್ವಲ್ಪ ಒಂಥರ ನೀರು ಹಾಕಲಿಲ್ಲ ಅಂದರೂ ಸ್ವಲ್ಪ ಮೆದು ಆಗಿದೆ, ಇಲ್ಲಿ ನೀರು ಥರ ಬರ್ತಾ ಇದೆ. ಆದ್ದರಿಂದ ಸ್ವಲ್ಪ ನೀರು ತಗೊಳ್ಳೋಣ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು, ನೋಡ್ಕೋಬೇಕು. ಸಾಕಂತ ಅನ್ಸಿದ್ ಅಂದರೆ ಜಾಸ್ತಿ ಆಗಬಾರ್ದು, ಆದ್ದರಿಂದ ಒಂದೇ ಸತಿ ನೀರು ಹಾಕೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಈ ಥರ ಒಂಚೂರು ಬೇಕಾಗತ್ತೆ. ಸ್ವಲ್ಪ ಮಿಕ್ಸ್ ಆದಮೇಲೆ ಮತ್ತೊಂಚೂರು ನೀರು ಹಾಕಬೇಕಾಗತ್ತೆ. ಈಗ ಸಾಯಂಕಾಲ ಕಾಫಿ ಮಾಡಿ ತಿಂಡಿ ಅಂದರೆ ಇವಾಗ ಏನಾದರೂ ತಿನ್ನಬೇಕು ಅಂತ ಯೂಶ್ವಲಿ ಏನು ಮಾಡ್ತಾರೆ, ಏನಾದರೂ ಚಿಪ್ಸು ಅದು ಇದು ಎಲ್ಲ ನಾವೆಲ್ಲ ಏನಾದರೂ ಮನೇಲಿ ಮಾಡೋಕ್ಕಾಗಲ್ಲ ಇಂಥದ್ದೆಲ್ಲ ಅಂತೂ ಡೆಫಿನೆಟಾಗಿ ಹೆಚ್ಚಿನವರು ಟ್ರೈ ಮಾಡಿರಲ್ಲ ಮನೇಲಿ. ಆದರೆ ನೀವೇ ನೋಡ್ಬೋದು, ತುಂಬ ಸಿಂಪಲ್ ಆಗಿದೆ. ಅಂಗಡಿಯಿಂದ ತಂದು ತಿನ್ನುವ ತಿಂಡಿಗಿಂತ ಮನೆಯಲ್ಲೇ ರುಚಿ ರುಚಿಯಾಗಿ ಮಾಡ್ಕೋಬೋದು. ನಾವು ಆಫೀಸಿಗೆ ಹೋಗೋರು ಕೂಡ ಏನದು ಆಫೀಸಿಂದ ಮನೆಗೆ ಬಂದು ದಿಢೀರಂತಲೇ ಮಾಡ್ಕೋಬೋದು ಇದನ್ನು. ತುಂಬ ಏನು ಪ್ರೋಸೆಸ್ ಇಲ್ಲ. ಆದ್ದರಿಂದ ಇದನ್ನು ಸಿಂಪಲಾಗಿ ನನಗನ್ನಿಸ್ತು, ಯಾಕೆ ಮದ್ದೂರು ವಡೆ ಅಂದರೆ ಹೋಟ್ಲಲ್ಲಿರೋದೇ ಯಾಕೆ, ಹೋಟ್ಲಲ್ಲಿರೋದೇ ನಾವ್ಯಾಕೆ ತಿನ್ನಬೇಕು, ಮನೆಯಲ್ಲೇ ಮಾಡ್ಕೋಬೋದಲ್ಲ ಅಂಥೇಳಿ ಮಾಡ್ತಾಯಿದ್ದೀನಿ. ನೀರು ನೋಡ್ಕೊಂಡು ಹಾಕೋಣ. ಅದಕ್ಕೆ ಸ್ವಲ್ಪ ಬೌಲಿಗೆ ಹಾಕಿದೆ. ಈ ಥರ ಒಂಚೂರು ನೀರು ಬೇಕಾಗತ್ತೆ ಇಷ್ಟು. ಈ ಥರ ಚೆನ್ನಾಗಿ ಕಲಿಸ್ಬೇಕು, ಮಿಕ್ಸ್ ಆಗಬೇಕು ಎಲ್ಲ. ಉಪ್ಪು ಹಾಕಿದ್ದೀವಿ, ಈರುಳ್ಳಿ, ರವೆ, ಅಚ್ಕಾರದ ಪುಡಿ, ಮೆಣಸಿನ್ಕಾಯಿ ಎಲ್ಲದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕು. ಒಂದು ಚಿಕ್ಕ ಲೋಟದಲ್ಲೇ ನೀರು ಹಾಕ್ಕೊಂಡು ಬರೋಣ, ಯಾಕಂದರೆ ಒಂದೇ ಸತಿ ನೀವು ದೊಡ್ಡ ಇದರಲ್ಲಿ ತೊಗೊಂಡ್ರೆ ನೀರು ಜಾಸ್ತಿ ಬಿದ್ದುಬಿಟ್ರೆ ಮತ್ತೆ ಕಷ್ಟ ಆಗತ್ತೆ. ಓಕೆ, ಈ ಥರ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇದು ಇನ್ನೊಂದು ಕ್ರಿಸ್ಪಿನೆಸ್ ಬರೋದು ರವೆ ಹಾಕಿರೋದ್ರಿಂದ. ಆವಾಗಲೇ ನಾನು ಹೇಳಿದಾಗೆ ಪ್ರಿಫರೇಬಲಿ ಉಪ್ಪಿಟ್ಟು ರವೆನೇ ಉಪಯೋಗಿಸಿ. ಚಿರೋಟಿ ರವೆಗಿಂತ ಉಪ್ಪಿಟ್ಟು ರವೆ ಹಾಕಿದ್ರೆ ಸ್ವಲ್ಪ ಗರಿ ಗರಿ ಗರಿಯಾಗಿ ಇರುತ್ತೆ. ಈ ಥರ ಮಾಡ್ಕೊಳ್ಳೋಣ. ತುಂಬ ವೆರೈಟಿ ಮಾಡ್ಬೋದು ಈ ರವೆ ಮತ್ತು ಈ ಅಕ್ಕಿ ಹಿಟ್ಟಲ್ಲಿ ರವೆ ವಡೆ ಅಂತ ಮಾಡ್ತಾರೆ. ಅದು ಕೂಡ ಸಿಂಪಲ್ಲಾಗಿ ಈರುಳ್ಳಿ ಹಾಕಿಬಿಟ್ಟು ರವೆ ವಡೆನೂ ಮಾಡ್ಬೋದು. ಏನು ಹಾಕದೆ, ಈರುಳ್ಳಿ ಹಾಕದೇನು ರವೆನ ಮತ್ತು ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಒಂದು ವಡೆನೂ ಮಾಡ್ಬೋದು. ಹೀಗೆ ಥರ ಥರದ ನಮಗೇನದು ಒಂದು ಬೇಸಿಕ್ ಐಡಿಯಾ ಇದ್ದರೆ ಸಾಕು. ಅಂದರೆ ಈಗ ಯಾವುದರಿಂದ ಯಾವ ರೀತಿ ಆಗುತ್ತೆ ಅನ್ನೋದು ಒಂದು ಬೇಸಿಕ್ ಆಗಿ ಒಂದು ಗೊತ್ತಿದ್ರೆ, ನಮಗೆ ಅದ್ರ ಬಗ್ಗೆ ಒಂದು ಜ್ಞಾನ ಇದ್ದರೆ ಅಡುಗೆ ಅನ್ನೋದು ಕಷ್ಟನೇ ಅಲ್ಲ. ಮತ್ತು ತುಂಬ ಟೈಮ್ ಕಡಿಮೆಯಲ್ಲೂ ನಾವು ಮಾಡ್ಕೋಬೋದು. ನೋಡಿ, ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಬೇಕು. ನೋಡಿ, ನೀರು ಸ್ವಲ್ಪ ಹಾಕಿದರೂ ಈ ಈರುಳ್ಳಿದು ನೀರೆಲ್ಲ ಬಿಟ್ಕೊಂಡು ಈ ಥರ ಸ್ವಲ್ಪ ಗಟ್ಟಿನೇ ಇರಬೇಕು, ಯಾಕಂದರೆ ಸ್ವಲ್ಪ ಸ್ವಲ್ಪ ನೀರು ಅದು ಬಿಟ್ಕೊಳ್ಳುತ್ತೆ. ಈ ಥರ ಆಗಬೇಕು. ಒಂದು ಹೇಳಬೇಕು ಅಂದರೆ ಒಂದು ಪೂರಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೋಬೇಕು. ಈಗ ಹಿಟ್ಟು ರೆಡಿಯಾಗಿದೆ ನೀಟಾಗಿ. ಏನದು ನಿಮಗೆ ಗೊತ್ತಾಗುತ್ತೆ, ಅದು ಪೂರಿ ಹಿಟ್ಟಿನ ಹದ ಆದಮೇಲೆ ಈ ಥರ ಬಂದಿರುವಂಥ ಹಿಟ್ಟು ರೆಡಿ ಇದೆ. ಈಗೇನು ಮಾಡೋದು ಅಂದರೆ, ನಾವೀಗ ಮದ್ದೂರು ವಡೆ ನೀವು ನೋಡಿರ್ಬೋದು, ಒಂದೊಂದು ರೀತಿಯ ಒಂದೊಂದು ಸತಿ ತುಂಬ ಅಗಲವಾದ ದೊಡ್ಡ ಮದ್ದೂರು ವಡೆ ಇರುತ್ತೆ. ನಿಮ್ಮ ನಿಮ್ಮ ರುಚಿಗೆ ನೀವು ಬೇಕಾದಾಗೆ ನೀವು ಅದನ್ನು ವಡೆನ ರೆಡಿ ಮಾಡ್ಕೋಬೋದು.
ಈಗ ಒಂದು ಪ್ಲಾಸ್ಟಿಕ್ ಹಾಳೆ ಯಾವುದಾದ್ರೂ ಒಂದು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ತಟ್ಟಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಹೀಗೆ ಮಾಡಿಕೊಂಡು ಕೈಯಲ್ಲೂ ಮಾಡ್ಕೋಬೋದು, ಆದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಕೈಯಲ್ಲಿ ಮಾಡೋಕ್ಕಿಂತ. ಈ ಥರ ಒಂದು ಹಾಳೆ ಇಟ್ಕೊಂಡು ಈಗೆಲ್ಲ ತುಂಬ ಏನದು ರೊಟ್ಟಿ ತಟ್ಟೋದಕ್ಕೆ ಬೇರೆ ಬೇರೆ ರೀತಿಯ ಒಂದು ಸ್ವಲ್ಪ ದಪ್ಪ ತಿಕ್ಕಿರುವಂಥ ಹಾಳೆಗಳೆಲ್ಲ ಸಿಗುತ್ತೆ ಅಂಗಡಿಯಲ್ಲಿ. ಅದನ್ನು ನೀವು ಮನೇಲಿ ಇಟ್ಕೊಂಡ್ಬಿಟ್ರೆ ರಿಪೀಟೆಡಾಗಿ ಯೂಸ್ ಮಾಡ್ಬೋದು. ಅದನ್ನು ಒಂದು ಸತಿಗೆ ಮಾಡಿ ಏನು ಬಿಸಾಕಬೇಕು ಅಂತಿಲ್ಲ. ಈಗ ಮನೆಯಲ್ಲಿ ರೊಟ್ಟಿ ಮಾಡೋರಿಗೆಲ್ಲ ರೊಟ್ಟಿದೊಂದು ಹಾಳೆ ಅಂತಲೇ ಸಿಗುತ್ತೆ, ಅಂಥದ್ದೊಂದು ರೊಟ್ಟಿ ಹಾಳೆ ಇಟ್ಕೊಂಡ್ಬಿಟ್ರೆ ಆಯಿತು. ಈಗ ನಿಮಗೆ ಯಾವ ಗಾತ್ರದ ಬೇಕು ಆ ಉಂಡೆ ಮಾಡ್ಕೊಂಬಿಡಿ. ಈ ಥರ ನೀಟಾಗಿ ಉಂಡೆ ಮಾಡಿಕೊಂಡು ಹೀಗೆ ತಟ್ಕೊಳ್ಳುವಂಥದ್ದು. ಆಮೇಲೆ ಇನ್ನೊಂದು, ಇದು ಒಂದೊಂದು ಸತಿ ಎರಡೆರಡು ವೆರೈಟಿ ಬರುತ್ತೆ. ಒಂದೊಂದು ಮದ್ದೂರು ವಡೆ ಸ್ವಲ್ಪ ತೆಳು ಇರುತ್ತೆ, ಇನ್ನೊಂದು ಸ್ವಲ್ಪ ದಪ್ಪ ಇರುತ್ತೆ. ನೀವು ನಿಮ್ಮ ನಿಮ್ಮ ರುಚಿಗೆ ತಕ್ಕಂತೆ ಸ್ವಲ್ಪ ದಪ್ಪ ಇದ್ದರೆ ಒಳಗಡೆ ಸ್ವಲ್ಪ ಸಾಫ್ಟು, ಹೊರಗಡೆ ಕ್ರಂಚಿ ಆಗುತ್ತೆ. ನಿಮ್ಮ ರುಚಿಗೆ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಆಮೇಲೆ ನಾನೊಂದು 3-4 ದಿನ ಇಟ್ಕೊತೀನಿ ಅಂದರೆ ಸ್ವಲ್ಪ ತೆಳುದೇ ಮಾಡ್ಕೊಳ್ಳಿ, ಯಾಕಂದರೆ ಒಳಗೆ ಸ್ವಲ್ಪ ಹಸಿ ಇರೋದ್ರಿಂದ ಇವತ್ತೇ ನಾನು ಮಾಡಿ ಇವತ್ತೇ ಸಾಯಂಕಾಲ ಈಗಲೇ ತಿಂತೀನಿ ಅಂದರೆ ಸ್ವಲ್ಪ ದಪ್ಪ ಮದ್ದೂರು ವಡೆ ತಟ್ಕೋಬೋದು. ನನಗೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿ ಅನಿಸುತ್ತೆ, ಯಾಕಂದರೆ ಒಳಗೆ ಒಂಚೂರು ಸಾಫ್ಟ್ ಇರುತ್ತೆ ಕರೆದಾಗ. ಆದ್ದರಿಂದ ಸ್ವಲ್ಪ ದಪ್ಪ ಇರುವ ಮದ್ದೂರು ವಡೆನ ನಾನು ಮಾಡ್ತೀನಿ. ಓಕೆ ನೋಡಿ, ಹೀಗೆ ಮಾಡಿದ್ರೆ ಆಯಿತು. ಇಷ್ಟೇ. ಒಂದು ತಟ್ಟೆ ತಗೊಳ್ಳೋಣ. ಅದನ್ನು ನಾವು ಒಂದು ಬಾಣಲೆಯಲ್ಲಿ ಎಷ್ಟು ಮದ್ದೂರು ವಡೆ ಮಾಡ್ಬೋದು ಅಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಒಟ್ಟಿಗೆ ಕರೆದು ಬಿಡ್ಬೋದು. ಉಂಡೆನೂ ಮಾಡಿ ಇಟ್ಕೊಂಡ್ಬಿಡೋಣ. ಹೀಗೆ ಒಂದು 4 ಮದ್ದೂರು ವಡೆ ಆಗುವಷ್ಟು ಉಂಡೆ ಮಾಡಿ ಮತ್ತೆ ತಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಇದು ಒಂದೆರಡು ತೆಳು ಸಹ ಬೇಕಾದರೆ ಮಾಡ್ಕೋಬೋದು. ಇದರಲ್ಲೇ ನಿಮ್ಮ ನಮ್ಮ ರುಚಿಗೆ ತಕ್ಕ ಹಾಗೆ ನೀವು ಅದರ ಅನುಸಾರ ನೀವು ಮಾಡ್ಕೊಳ್ಳಿ. ಓಕೆ, ಹೀಗೆ ಇದು ತುಂಬ ವರ್ಷದಿಂದ ಈ ಮದ್ದೂರು ವಡೆ ಅನ್ನೋದು ತುಂಬ ಫೇಮಸ್ಸು. ಎಲ್ಲರೂ ಒಂದು ಮೈಸೂರು ಆ ಕಡೆ ಎಲ್ಲ ಹೋಗುವಾಗ ನಾನು ಆವಾಗಲಿಂದ ಹೇಳ್ತಾ ಇದ್ದೆ, ಒಂದು ಕಡೆ ಒಂದು ಸ್ಟಾಪ್ ಮಾಡಿ ನೀವೇನೋ ವೆಹಿಕಲ್ ಹೋಗಿದ್ರೆ ಅಲ್ಲೆಲ್ಲ ಒಂದು ಕಡೆ ಹೋಟ್ಲಲ್ಲಿ ತಿಂದೇ ತಿಂದಿರ್ತೀರ. ಆ ಥರ ಒಂದು ಫೇಮಸ್ ಇದು ಮದ್ದೂರು ವಡೆ ಅಂತ. ಹೆಚ್ಚಿನವರು ಆದರೆ ಟ್ರೈ ಮಾಡೋಕ್ಕೆ ಹೋಗಲ್ಲ. ಇವತ್ತು ನಾನು ಮಾಡ್ತಾ ಇದ್ದೀನಿ, ಮನೇಲಿ ಖಂಡಿತ ಟ್ರೈ ಮಾಡಿ, ರುಚಿ ಚೆನ್ನಾಗೇ ಬರುತ್ತೆ. ಹೋಟ್ಲಿಗೆ ನೀವು ಹೋಗೋದೇ ಸ್ಟಾಪ್ ಮಾಡಿಬಿಡ್ತೀರ, ಮನೆಯಲ್ಲೇ ಮಾಡ್ಕೋತೀರ ಆ ಥರ. ಓಕೆ, ಹೀಗೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಬಿಡೋಣ.
ನೋಡಿ, ಹಿಟ್ಟು ಕಲಸಿ ಈರುಳ್ಳಿ ಕಟ್ ಮಾಡೋದೊಂದೇ ಕೆಲಸ ಇದಕ್ಕೆ, ಮತ್ತು ದಿಢೀರಂತ ಮಾಡೇ ಬಿಡ್ಬೋದು. ಯಾರೋ ಮನೇಲಿ ಗೆಸ್ಟ್ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನೀವು ಯಾರೋ ನಿಮ್ಮ ಫ್ರೆಂಡ್ಸ್ ಬಂದಿದ್ದಾರೆ ಅಂದರೆ ನೀವು ಈ ಥರ ಮಾಡ್ಕೋಬೋದು. ಸೊ ಹೀಗೆ 4 ಮದ್ದೂರು ವಡೆನ ತಟ್ಟಿ ಇಟ್ಕೊಳ್ತೀನಿ. ಈಗ ನಾನು ಇದನ್ನು ಈ ಥರ ಸ್ವಲ್ಪ ನಾನು ಅವಾಗ ಹೇಳ್ದಾಗೆ ದಪ್ಪ ಏನದು ಮದ್ದೂರು ವಡೆಗಳನ್ನು ತಟ್ಟಿ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಕವರಲ್ಲಿ ತಟ್ಟಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗೇನು ಮಾಡೋಣ ಅಂದರೆ ಸ್ಟವ್ ಹಚ್ಚೋಣ, ಮತ್ತು ಎಣ್ಣೆ ಒಂದು ಬಾಂಡೆಯಲ್ಲಿ ಎಣ್ಣೆ ಕಾಯೋಕ್ಕಿಡೋಣ. ಎಣ್ಣೆ ಕಾಯ್ತಾ ಇರಲಿ. ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಮೀಡಿಯಮ್ ಅಂದರೆ ಲೋ ಟು ಮೀಡಿಯಮ್ ಏನದು ಫ್ಲೇಮಲ್ಲೇ ಕರಿಬೇಕು. ನಾವೇನಾದರೂ ಜೋರು ಉರಿಯಲ್ಲಿ ಅರ್ಜೆಂಟಿಗೆ ಮಾಡೋಕ್ಕೋದ್ರೆ ಹೊರಗಡೆ, ಯಾಕಂದರೆ ಸ್ವಲ್ಪ ದಪ್ಪ ಇರೋದ್ರಿಂದ ಹೊರಗಡೆ ಕಪ್ಪಾಗುತ್ತೆ, ಕರಟು ಹೋಗುತ್ತೆ, ಒಳಗಡೆ ಹಸಿ ಇರುತ್ತೆ. ಆದ್ದರಿಂದ ಯಾವುದೇ ಆಗಲಿ, ಇದು ಮದ್ದೂರು ವಡೆ ಅಂತಲ್ಲ, ಎಷ್ಟೋ ಜನಕ್ಕೆ ಕರಿಯೋದ್ರ ಬಗ್ಗೆ ಸ್ವಲ್ಪ ಅಂದರೆ ಇನ್ನು ಹೊಸದಾಗಿ ಅಡುಗೆ ಕಲಿಯೋರಿಗೆ ಗೊತ್ತಿರೋದಿಲ್ಲ. ಹೈ ಫ್ಲೇಮಲ್ಲಿ ಯಾವತ್ತೂ ಕರಿದ ತಿಂಡಿಗಳನ್ನು ಮಾಡಬೇಡಿ. Low flame, low to medium ಫ್ಲೇಮಲ್ಲೇ ಇಟ್ಕೊಂಡು ಯಾವುದೇ ವಡೆ ಇರ್ಬೋದು ಅಥವಾ ನೀವು ಏನದು ಬಜ್ಜಿ ಬೋಂಡ ಇರ್ಬೋದು, ಆ ಥರನೇ ಮಾಡಬೇಕು. ಹೀಗೆ ಎಣ್ಣೆ ಬಿಸಿ ಆಗಬೇಕು. ಎಣ್ಣೆಯಿಂದ ತೆಗೆಯೋದಕ್ಕೆ ಜಾಲರ ತಗೊಂಡಿದ್ದೀನಿ. ಬಿಸಿ ಆಗ್ತಾ ಇದೆ. ಹಾಗೆ ನಾವು ಖಾನಾವಳಿಯಲ್ಲಿ ಬಹಳಷ್ಟು ಏನದು ಅಡುಗೆಗಳನ್ನು ನಾವು ನೋಡಿದ್ದೀವಿ. ಖಾನಾವಳಿ ಅಂದ್ರೇ ಒಂದು ಇನ್ಸ್ಪಿರೇಷನ್ ಅನ್ನುವಾಗೆ, ಯಾಕಂದರೆ ಎಷ್ಟೋ ಜನ ನಮ್ಗೆ ಹೇಳ್ತಾ ಇರ್ತಾರೆ, ಹೌದು ಇದರಿಂದ ಈ ರೆಸಿಪಿ ಕಲಿತೆ, ಇದರಿಂದ ಮಾಡಿದೆ, ಎಷ್ಟೋ ಕಷ್ಟ ಅನ್ಕೊಂಡ್ಬಿಟ್ಟಿದ್ದೆ ಅಂತ. ನಮ್ಮ ಕರ್ನಾಟಕದಲ್ಲಿ ಮೂಲೆ ಮೂಲೆಯಿಂದ ಬಂದು, ಏನದು ಉತ್ತರ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು, ಎಷ್ಟೊಂದು ಜನ ಬಂದು ಹೊಸ ಹೊಸ ಅಡುಗೆಗಳನ್ನು ಮಾಡಿದ್ದಾರೆ. ಬಹಳ ಸರಳ ರೀತಿಯಲ್ಲಿ ದಿಢೀರಂತ ಮಾಡುವ ಅಡುಗೆಗಳನ್ನು ಮಾಡಿದ್ದಾರೆ. ಎಷ್ಟೋ ಜನ ಹೇಳ್ತಾರೆ ನಂಗೆ ತುಂಬ ಹೆಲ್ಪ್ ಆಯಿತು. ಹಾಗೆ ನಿಮಗೂ ಕೂಡ ಹೊಸ ಹೊಸ ಅಡುಗೆಗಳು ಗೊತ್ತಿದ್ದರೆ ನಮ್ಮ ಖಾನಾವಳಿಗೆ ಬಂದು ಅಡುಗೆಗಳನ್ನು ಮಾಡಿ. ಎಷ್ಟೋ ಜನ ಈಗ ಬರೇ ಏನದು ಅಡುಗೆ ಕಲಿಯೋರಂತಲ್ಲ, ಕೆಲವರು ಹಾಬಿ ಥರ ಅಡುಗೆನ ಹೊಸ ಹೊಸ ಟ್ರೈ ಮಾಡೋದೇ ಒಂದು ಹವ್ಯಾಸ ಆಗಿಬಿಟ್ಟಿದೆ. ಈಗ ತುಂಬ ಕಡೆಯಿಂದ ನಮಗೆ ಸೋರ್ಸ್ ಇದೆ, ಅಂದರೆ ಇಂಟರ್ನೆಟ್ಟಲ್ಲಿ ಕಲಿತೀವಿ. ಆದರೆ ನಾವು ಅದನ್ನು ಇಲ್ಲಿ ನಿಂತ್ಕೊಂಡು ಮಾಡಿ ತೋರಿಸಿದಾಗ ಅದೊಂದು ಖುಷಿನೇ ಬೇರೆ. ಆದ್ದರಿಂದ ತಾವು ಕೂಡ ಬಂದು ನಮ್ಮ ಖಾನಾವಳಿಯಲ್ಲಿ ಅಡುಗೆಗಳನ್ನು ಮಾಡಬಹುದು. ನೋಡಿ, ಈಗ ಬಿಸಿ ಆಗ್ತಾ ಇದೆ. ಒಂದು ಸ್ವಲ್ಪ ಬೇಕಾದರೆ ಹಾಕಿ ನೋಡೋಣ. ಈಗ ಎಣ್ಣೆ ಕಾದಿದೆ. ನಾನೊಂದು ಸಣ್ಣ ಹಿಟ್ಟನ್ನು ಹಾಕ್ಕೊಂಡು ನೋಡಿದೆ. ಹಿಟ್ಟು ಕೆಳಗಿಂದ ಮೇಲ್ ಬಂದರೆ ಅದು ಎಣ್ಣೆ ಕಾದಿದೆ ಅಂತ. ಎಣ್ಣೆ ಕಾದಿದೆ. ಈಗೇನು ಮಾಡೋಣ ಅಂದರೆ, ಈಗ 4 ನಾನು ಒಟ್ಟಿಗೆ ಬೇಗ ಆಗಲಿ ಅಂತ ತಟ್ಟಿಟ್ಕೊಂಡಿದ್ದೀನಿ. ತುಂಬ ಈಸಿ ಮೆಥಡ್ ಅಂದರೆ, ನೀವೇನು ತಟ್ಟಿ ಇಟ್ಕೊಂಡಿದ್ದೀರಲ್ಲ ಅದನ್ನು ತೆಗೆದು ಈ ಪ್ಲಾಸ್ಟಿಕ್ಕಿಗೆ ಹಾಕೊಂಬಿಡೋಣ. ಆಗ ನಿಮಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಅದನ್ನೊಂದು ಸತಿ ನೀಟಾಗಿ ಈಗ ಮಾಡ್ಕೊಳ್ಳೋಣ. ಯಾಕಂದರೆ ತಟ್ಟೆಯಿಂದ ನೀವು ಕೈಯಿಂದ ತೆಗೆದ ತಕ್ಷಣ ಅದು ಅಕಸ್ಮಾತ್ ಮುರಿದೋಗ್ಬೋದು, ಹೊಸದಾಗಿ ಮಾಡುವವರಿಗೆ ಗೊತ್ತಾಗಲ್ಲ. ಆದ್ದರಿಂದ ನಾವೇನು ಪ್ಲಾಸ್ಟಿಕ್ ಆಗ ತಟ್ಟೋದಕ್ಕೆ ಉಪಯೋಗಿಸಿದ್ನಲ್ಲ ಅದನ್ನು ತಗೊಂಡು ಈ ಥರ ತೆಕ್ಕೊಳ್ಳೋಣ. ಅದನ್ನು ನೀಟಾಗಿ ಹೀಗೆ ಎಣ್ಣೆಗೆ ಬಿಡಬೇಕು. ಆಮೇಲೆ ಇನ್ನೊಂದು ನೀವು ಡೈರೆಕ್ಟಾಗಿ ತೆಗಿಯೋಕ್ಕೋದ್ರೆ ಸ್ವಲ್ಪ ಮುರಿದೋಗುತ್ತೆ ಅಂತ ಅನ್ಸಿದ್ರೆ ಯೋಚನೆ ಮಾಡಬೇಡಿ, ಇನ್ನೊಂದ್ಸತಿ ನೀಟಾಗಿ ತಟ್ಕೊಂಬಿಡಿ ಈ ಥರ. ಆವಾಗ ನಿಮಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ನೀವು ನೋಡಿರ್ಬೋದು, ನಿಮ್ಮ ಅಮ್ಮಂದರು ಅಜ್ಜಿಯಂದ್ರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಈ ಥರ ಏನಾದರೂ ವಡೆ ಅಥವಾ ಏನಾದರೂ ಈ ಥರ ನಿಪ್ಪಟ್ಟು ಆ ಥರ ಮಾಡುವಾಗ ಹೀಗೆ ಒಂದು ಪ್ಲಾಸ್ಟಿಕ್ ಶೀಟಲ್ಲಿ ತಟ್ಕೊಂಡು ಅದನ್ನು ಹೀಗೆ ಮಾಡಿಕೊಂಡು ಎಣ್ಣೆಗೆ ಬಿಡ್ತಾಯಿದ್ರು. ಇಷ್ಟೇ, ಎರಡು ಮಾಡಿದ್ದೀನಿ, ಇನ್ನೆರಡು ಮತ್ತೆ ಮಾಡ್ಕೋತೀನಿ. ಸ್ವಲ್ಪ ನಾನು ಅವಾಗ ಹೇಳಿದಾಗೆ ಲೋ ಫ್ಲೇಮೇ ಇರಲಿ, ಲೋ ಟು ಮೀಡಿಯಮ್ ಫ್ಲೇಮ್, ಅದರಲ್ಲೇ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಕರಿಬೇಕು. ಯಾವುದು ಫಸ್ಟ್ ಹಾಕ್ತೀವೋ ಅದ್ರ ಬಗ್ಗೆ ಗಮನ ಇರಬೇಕು, ಅದನ್ನು ನೋಡ್ಕೊಳ್ಳೋಣ. ಎರಡನೇ ಸತಿ ಹಾಕಿದ್ದು ಸ್ವಲ್ಪ ಲೇಟಾಗಿ ಬೇಯುತ್ತೆ ನೋಡಿ, ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಾ ಇದೆ, ಅದನ್ನು ನೋಡಿಕೊಂಡು ಇನ್ನೊಂದು ಕಡೆ ತಿರುಗಿಸಾಕು. ಸ್ವಲ್ಪ ನೋಡಿ ಹೊಂಬಣ್ಣ ಕಲರ್, ಒಂದು ಹಳದಿ ಕಲರ್ ಬಂದಿದೆ, ಅದನ್ನು ಇನ್ನೊಂದು ಕಡೆ ಚೇಂಜ್ ಮಾಡಿದೆ. ಇದು ಎರಡನೇ ಸತಿ ಹಾಕಿದ್ದೀನಿ, ಅದು ಇನ್ನೂ ಆಗ್ತಾ ಇದೆ. ಸ್ವಲ್ಪ ನಮಗೆ ಕ್ರಿಸ್ಪಿನೆಸ್ ಬೇಕು, ಅದರಿಂದ ಸ್ವಲ್ಪ ಇನ್ನೊಂಚೂರು ಕ್ರಿಸ್ಪಿ ಬರುವಷ್ಟು, ಅಂದರೆ ಏನದು ಹೊಂಬಣ್ಣ ಬರಲಿ, ಅದು ಕಾಯೋಣ ನಾವು. ಈಗ ನೋಡಿದರೆ ನೋಡಿ, ಈಗ ಚೆನ್ನಾಗಿ ಹೊಂಬಣ್ಣಕ್ಕಾಗಿದೆ. ಹೇಗೆ ಇದು ಗೊತ್ತಾಗುತ್ತೆ ಅಂದರೆ, ಈರುಳ್ಳಿ ನೋಡಿ, ಈರುಳ್ಳಿ ಕಲರು ಸ್ವಲ್ಪ ನಿಮಗೆ ಬ್ರೌನ್ ಕಲರ್ ಆಗಿದೆ. ಬ್ರೌನ್ ಕಲರ್ ಆಗಿದೆ ಅಂದರೆ ಈರುಳ್ಳಿ ಚೆನ್ನಾಗಿ ಹುರಿದಿದೆ, ಅದು ಆಗಿದೆ ಅಂತ. ಇದನ್ನು ತೆಗೆದುಬಿಡೋಣ. ಮದ್ದೂರುಡೆ ರೆಡಿ ಇದೆ. ಘಮ ಘಮ ಅಂತ ಈರುಳ್ಳಿದು ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಓಕೆ ನೋಡಿ, ಈ ಕಲರ್ ಬರಬೇಕು, ಆವಾಗ ನೀಟಾಗಿ ಮದ್ದೂರೊಡೆ ತಯಾರಾಗಿದೆ. ಬಿಸಿ ಬಿಸಿಯಾದ ಮದ್ದೂರೊಡೆ ರೆಡಿ ಇದೆ. ಈಗ ಅದನ್ನು ಸವಿದು ನೋಡುವ ಸಮಯ. ಒಂದು ಮದ್ದೂರೊಡೆ, ಬಿಸಿ ಬಿಸಿಯಾದ ಮದ್ದೂರೊಡೆನ ಹಾಕ್ಕೊಂಡಿದ್ದೀನಿ. ವಿಭೂತಿ ಹಚ್ಚಿ ಆಹಾರವನ್ನು ಪ್ರಸಾದ ಮಾಡೋಣ. ವಿಭೂತಿ ಹಚ್ಚಿದರೆ ಆಹಾರ ಪ್ರಸಾದ ಆಗುತ್ತೆ. ಈಗ ಬಿಸಿ ಬಿಸಿಯಾದ ಮದ್ದೂರೊಡೆ ಹೇಗಿದೆ ನೋಡೋಣ. ಗರಿ ಗರಿಯಾಗಿನೂ ಇದೆ, ಮುರಿದ ತಕ್ಷಣ ಗೊತ್ತಾಯಿತು ನೋಡಿ, ಈ ಥರ ಗರಿ ಗರಿಯಾಗಿದೆ. ಮತ್ತು ನಾನು ನಿಮ್ಗೆ ಹೇಳಿದೆ ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ ಅಂತ, ಅದು ಒಳಗಡೆ ಸ್ವಲ್ಪ ಮೃದು ಇರುತ್ತೆ, ಹೊರಗಡೆ ಗರಿ ಗರಿಯಾಗಿದೆ. ಬಹಳ ರುಚಿಯಾಗಿದೆ.
ಹೊರಗಡೆ ಕ್ರಿಸ್ಪಿನೆಸ್ಸು, ಒಳಗೆ ನಾನು ಹೇಳಿದೆ ಮೃದು ಇದೆ. ಯಾವ ಹೋಟ್ಲಿಗಂತೂ ಕಡಿಮೆ ಇಲ್ಲ. ಮನೆಯಲ್ಲೇ ಸಿಂಪಲಾಗಿ ಇದನ್ನು ಮಾಡಿಕೊಂಡು ನೀವು ತಿನ್ಬೋದು, ಮಕ್ಕಳಿಗೆ ಕೊಡ್ಬೋದು, ಕಷ್ಟ ಇಲ್ಲ. ಕಡಿಮೆ ಅವಧಿಯಲ್ಲಿ ಮದ್ದೂರು ವಡೆನ ಮಾಡಿ ಸವಿಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯ ಮದ್ದೂರು ವಡೆಯನ್ನು ಹೇಗೆ ಮಾಡಿದೆ ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.